ಚಂಪಕವನದಲ್ಲಿ ಒಂದು ದೊಡ್ಡ ಆಲದ ಮರವಿತ್ತು. ಆ ಆಲದ ಮರದಲ್ಲಿ ಪಾರಿವಾಳಗಳ ಗುಂಪು ಜೀವನಾಧಾರಕ್ಕಾಗಿ ಗೂಡು ಕಟ್ಟಿಕೊಂಡು ವಾಸಿಸುತ್ತಿದ್ದವು. ಎಲ್ಲ ಪಕ್ಷಿಗಳು ಬಹಳ ಅನ್ಯೋನ್ಯತೆಯಿಂದ ವಾಸವಾಗಿದ್ದವು. ಎಲ್ಲರೂ ಶ್ರಮಿಸಿ ಆಹಾರ ತಂದು ಹಂಚಿಕೊಂಡು ನೆಮ್ಮದಿಯಾಗಿ ದಿನ ಕಳೆಯುತ್ತಿದ್ದವು. ಒಂದು ದಿನ ಆ ಕಾಡಿಗೆ ಬೇಟೆಗಾರನು ಬಂದನು. ಕಾಡಿಗೆ ಬಂದ ಬೇಟೆಗಾರನು ಆ ಮರದ ಬಳಿ ಬಂದು ಪಾರಿವಾಳಗಳ ಗುಂಪನ್ನು ನೋಡಿ, ಈ ಪಾರಿವಾಳಗಳನ್ನು ಹಿಡಿದರೆ ನನಗೆ ಬಹಳ ಲಾಭ ಆಗುತ್ತೆ ಎಂದು ಯೋಚಿಸಿದನು. ನಂತರ ಬೇಟೆಗಾರನು ದೊಡ್ಡ ಬಲೆಯನ್ನಿಟ್ಟು ಅದರ ಮೇಲೆ ಆಹಾರ ಧಾನ್ಯಗಳನ್ನು ಚೆಲ್ಲಿದನು. ಆಹಾರವನ್ನು ನೋಡಿ ಪಾರಿವಾಳಗಳು ಮರದಿಂದ ಬಂದು ಕಾಳುಗಳನ್ನು ತಿನ್ನಲು ಶುರುಮಾಡಿದವು. ತಕ್ಷಣವೇ ಬಲೆಗೆ ಸಿಕ್ಕಿಹಾಕಿಕೊಂಡವು. ಪಾರಿವಾಳಗಳೆಲ್ಲ ಭಯದಿಂದ ಏನು ಮಾಡಬೇಕು ಎಂದು ಅರಿಯದೆ ಚರ್ಚಿಸತೊಡಗಿದವು. ಆ ಗುಂಪಿನಲ್ಲಿದ್ದ ಹಿರಿಯ ಪಾರಿವಾಳ, ದಯವಿಟ್ಟು ಯಾರೂ ಭಯಪಡಬೇಡಿ. ಒಗ್ಗಟ್ಟಿನಿಂದ ಮಾತ್ರ ನಾವು ಈ ಬಲೆಯಿಂದ ಹೊರಬರಬಹುದು. ಒಬ್ಬೊಬ್ಬನೇ ಬಲೆಯಿಂದ ಹೊರಹೋಗಲು ಪ್ರಯತ್ನಿಸಿದರೆ ಎಲ್ಲರೂ ಸಿಕ್ಕಿಬೀಳುತ್ತೇವೆ. ಆದರೆ ಒಂದೇ ಬಾರಿಗೆ ಎಲ್ಲರೂ ಆಕಾಶದ ಕಡೆಗೆ ಹಾರಲು ಪ್ರಯತ್ನಿಸಿದರೆ ನಾವು ಬಲೆಯನ್ನು ಎತ್ತಿ ಬಿಸಾಡಬಹುದು ಎಂದಿತು. ಇದಕ್ಕೆ ಎಲ್ಲಾ ಪಾರಿವಾಳಗಳು ಒಮ್ಮತದಿಂದ ಒಪ್ಪಿ ಒಗ್ಗಟ್ಟಿನಿಂದ ಬಲೆಯನ್ನು ಎತ್ತಿಕೊಂಡು ಗಾಳಿಯ ಕಡೆಗೆ ಹಾರಲು ಶುರುಮಾಡಿದವು. ಮತ್ತು ಕೆಲವೇ ಕ್ಷಣಗಳಲ್ಲಿ ಅವು ಬಲೆಯಿಂದ ಸಂಪೂರ್ಣ ಮುಕ್ತವಾದವು. ನಂತರ ಕಾಡಿಗೆ ಬಂದ ಬೇಟೆಗಾರನಿಗೆ ಬಲೆ ಹಾಕಿದ ಜಾಗದಲ್ಲಿ ಬಲೆ ಹಾಗೂ ಪಾರಿವಾಳಗಳು ಇಲ್ಲದನ್ನು ಕಂಡು ನಿರಾಶೆಯಾಯಿತು. ಪೆಚ್ಚು ಮೋರೆ ಹಾಕಿಕೊಂಡು ಮನೆಯ ಕಡೆ ಹೊರಟನು. ಈ ಕಥೆಯಿಂದ ನಮಗೆ ಒಗ್ಗಟ್ಟಿನಲ್ಲಿ ಪ್ರಯತ್ನಿಸಿದರೆ ಎಂಥ ಕಷ್ಟದ ಸಮಯದಲ್ಲೂ ಕೂಡ ಪಾರಾಗಬಹುದು ಎಂದು ತಿಳಿಯುತ್ತದೆ.